ನಮಸ್ತೆ ಗೆಳೆಯರೇ, ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ 28/11/2024 ಒಳಗಡೆ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದೆ? So globally US market showing, sir, flat to negative, okay? And US markets ಆಯಿತು ಸರ್, ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ನೋಡ್ಕೊಳ್ಳಿ ಸರ್, ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. ಒಟ್ನಲ್ಲಿ ಓವರ್ ಆಲ್ ನೋಡ್ಕೊಂಡಿದ್ರೆ negative, okay? Whereas Asian markets ಏನ್ ಮಾಡ್ತಾ ಇದೆ? ಸೊ ಸದ್ಯ ಮಾಡಿ ಏಷ್ಯನ್ ಮಾರ್ಕೆಟ್ಸ್ ಕೂಡ ಫ್ಲಾಟ್ ಆಗಿದೆ ಅಥವಾ ಮ್ಯಾಕ್ಸಿಮಮ್ ಅಪ್ಪು ಅಥವಾ ಡೌನ್ ಇಲ್ದ ನಂಗೆ ಕಾಣ್ತಾ ಇದೆ. ವೆರಾಸ್ ನಮ್ಮ ಮಾರ್ಕೆಟ್ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ಶೋಕಾಸ್ ಮಾಡ್ತಾ ಇರೋದು only plus 15 points opening. So just come and see this one. Gift Nifty ನೋಡ್ತೀರಿ, ಎಷ್ಟಕ್ಕೆ ಓಪನ್ ಆಗ್ತದೆ? ಸಿ, ಹಾರ್ಡ್ಲಿ ನಿಮಗೆ 9-10 ಪಾಯಿಂಟ್ ಅಪ್ ಅಂಡ್ ಡೌನ್ ತೋರಿಸ್ತಾ ಇದೆ. So we are opening flat today, okay? Either may be plus 20, plus 30 ಆಗಿರ್ಬೋದು, -20 ಆರ್ -30 ಕೂಡ ಆಗಿರ್ಬೋದು ಅನ್ನೋ ಡೇಟಾ ಗೊತ್ತಾಗ್ತದೆ. ಸೊ ADR ಗಳನ್ನ ನೋಡ್ಕೊಳ್ತೀರಿ. ADR, Infosys ADR ನೋಡ್ಕೊಳ್ರಿ, around -1.9%, so around 2% negative ಆಗಿದೆ. HDFC Bank 1.28%, ICICI Bank 0.45%. So bank ಅಲ್ಲಿ ಒಟ್ನಲ್ಲಿ ನೋಡಿದ್ರೆ ಎಸ್, ಪಾಸಿಟಿವಿಟಿ ಇರೋದು ಓನ್ಲಿ 0.5% ಕಡಿಮೆ ಕಾಣ್ತಾ ಇದೆ, okay? And Wipro ADR is also 1% negative. So ITs are looking negative. So ಇದನ್ನ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ನೀವು ಕಂಪೇರ್ ಮಾಡಿಕೊಂಡು ಟ್ರೇಡ್ ಮಾಡ್ಕೋತಿದ್ರೆ ಆವಾಗ ಬಹಳ ಈಸಿ ಆಗ್ಬೋದು. Let's go and check here. ನಾವೇನ್ ಮಾಡೋಣ? ಸಿಂಪ್ಲಿ IT ಸ್ಟಾಕ್ಸ್ಗಳನ್ನ ಬರೋಣ. ಸೊ ಇನ್ಫೋಸಿಸ್ ನಮ್ಮ ಮಾರ್ಕೆಟ್ನಲ್ಲಿ ಕ್ಲೋಸ್ ಆಗಿರೋದು ಪಾಸಿಟಿವ್ ಅನ್ನ, ಎಸ್. ಆದ್ರೆ US market ಅಲ್ಲಿ ಕ್ಲೋಸ್ ಆಗಿದ್ದು ನೆಗೆಟಿವ್, ರೈಟ್? ವಿಪ್ರೋ ನಮ್ಮಲ್ಲಿ ಕ್ಲೋಸ್ ಆಗಿದ್ದು -1.1%, okay? But ಅಲ್ಲಿ ಎಕ್ಸಾಕ್ಟ್ಲಿ 1% ಹತ್ರ ಹತ್ರನೇ ಕ್ಲೋಸ್ ಆಗಿದೆ. ಸೊ ಒಟ್ನಲ್ಲಿ IT is looking negative and Nifty is looking somewhat flat opening for a day, okay? So ಈಗ ನಾವು ಅರ್ಥ ಮಾಡ್ಕೊಂಡಿದ್ವಿ. ಅದ್ರ ಜೊತೆಗೆ FII DI activity ಏನೇನು ಆಗ್ತಾ ಇದೆ? ಸೊ FII DI activity ನೋಡಿದ್ರೆ sir, 25 November 2024 first time ಹೋದ ಶುಕ್ರವಾರ ಸಿಕ್ಕಾಪಟ್ಟೆ ಬೈ ಮಾಡಿದ್ರು. ಅದಾದ್ಮೇಲೆ ನೋಡ್ಕೊಳ್ಳಿ sir, they have bought only about 1,157, okay? ಆಮೇಲೆ ನಿನ್ನೆ ಓನ್ಲಿ 7 ಕೋಟಿ. ಬಟ್ ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನ್ ತಿಳ್ಕೊಬೇಕಾಗಿದೆ ಅಂದ್ರೆ sir, FII activity at least selling ಕಡೆ ಅಂತೂ ಹೋಗ್ತಾ ಇಲ್ಲ. ವೇರ್ ಹ್ಯಾಸ್ DII ನೋಡ್ಕೊಂಡ್ರೆ ಅವರಾದ್ರೂ ಸೆಲ್ ಮಾಡ್ತಾ ಇದಾರೆ? Not at all. So ಅವರ ಪ್ರಮಾಣ ಸೆಲ್ಲಿಂಗ್ ಕೂಡ ಕಮ್ಮಿ ಆಗಿದೆ and they have started buying ನಾವು. ಸೊ ಇಲ್ಲಿ ನಾವು ಕಾಳಜಿ ಅಂತ ತಗೋಬೇಕಾದ್ರೆ ಮಾರ್ಕೆಟ್ ಈಗ ಒಂದ್ ರೇಂಜ್ ಅಲ್ಲಿ ಮೇಲ್ಗಡೆ ನಿಂತ್ಕೊಂಡಿದೆ. ನಿಫ್ಟಿನ ಶೋಕಾಸ್ ಮಾಡ್ತೀನಿ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಿಕ್ ಟ್ರೈ ಮಾಡಿ. ನಿಫ್ಟಿ ಏನ್ ಮಾಡಿದೆ ಸರ್? ಒಂದೇ ರೇಂಜ್ ಒಳಗೆ ಆಲ್ಮೋಸ್ಟ್ 24,350 ಮೇಲ್ಗಡೆ, ಕೆಳಗಡೆ 24,100 ಕೆಳಗಡೆ, ಓಕೆ. ಎರಡೂ ಕಡೆ ಮಾರ್ಕೆಟ್ ಮೊಮೆಂಟಮ್ ಆಗ್ತಾ ಇಲ್ಲ. ಇದೇ ರೇಂಜ್ ಒಳಗಿದೆ ಅಂದ್ರೆ ಏನೋ ನಡೀತಾ ಇದೆ. ಮಾರ್ಕೆಟ್ ಒನ್ ಸೈಡ್ ರ್ಯಾಲಿ ಆದ್ರೆ ಹೋಗುವ ಚಾನ್ಸಸ್ ಇದೆ ಹೆವಿಲಿ. ಸೊ ಇದನ್ನ ನೀವು ಬ್ಯಾಕ್ ಗ್ರೌಂಡ್ ಅಲ್ಲಿ ಈ ಸ್ಟೋರಿನ ಯಾವಾಗಲೂ ಮೈಂಡ್ ಅಲ್ಲಿ ಇಟ್ಕೊಳ್ರಿ. ಜಸ್ಟ್ ಬಾಕ್ಸ್ ಹಾಕಿ ಇಟ್ಕೊಳ್ತೀರಿ, ಸಿಂಪ್ಲಿ ಬಾಕ್ಸ್.
See this one, ಈ ರೀತಿ ಇಟ್ಕೊಳ್ತೀರಿ. ಮಾರ್ಕೆಟ್ ಇನ್ ಕೇಸ್ ಏನಾದರೂ ಬ್ರೇಕ್ಔಟ್ 24,350 ಆಗ್ತಾ ಇದ್ರೆ ಒನ್ ಈ ಬಾಕ್ಸ್ ಡಬಲ್ ಟಾರ್ಗೆಟ್ ಮಾಡ್ತೀರಿ. ಕೆಳಗಡೆ ಆದರೆ ಬಾಕ್ಸ್ ಡಬಲ್ ತರ ರೀತಿನೇ ಟಾರ್ಗೆಟ್ ಕೆಳಗಡೆ ಮಾಡ್ಬೋದು. But whereas looking in case FI ದವ್ರಿಗೆ ನಿಜವಾಗ್ಲೂ ಬೈನೇ ಮಾಡ್ತಿದ್ದಾರೆ ಅಂದ್ರೆ ಬ್ರೇಕ್ಔಟ್ ಮೇಲೆಗಡೆ ಕೊಡುತ್ತೆ, then you can think about 24,500, 25,000 near term targets. So let's see RIGD, that is Reliance Industries. Okay, global deposit receipts ನೋಡಿದ್ರೆ negative like 0.3, that's a flat negative close ಆಗಿದೆ. ಸೊ ಟೋಟಲಿ ನೋಡ್ಕೊಂಡ್ರೆ ಮಾರ್ಕೆಟ್ ನಮಗೆ ಶೋಕಾಸ್ ಮಾಡ್ತಾ ಇರೋದು flat opening per day. So anything can happen today, because ಇವತ್ತು ಮಂತ್ಲಿ ಎಕ್ಸ್ಪೈರ್ ಇದೆ ನಿಫ್ಟಿದು ಅಂಡ್ F&O ಸ್ಟಾಕ್ಸ್ಗಳು ಕೂಡ. ಓಕೆ, ನವೆಂಬರ್ ಸೀರೀಸ್ದು ಎಲ್ಲ ಸ್ಟಾಕ್ಸ್ಗಳು ಏನಾಗುತ್ತೆ ಎಕ್ಸ್ಪೈರಿ ಆಗೋದ್ರಿಂದ in case in the money options ಇದ್ರೆ please square off before 12. Otherwise ಏನಾಗುತ್ತೆ, ಡೆಲಿವರಿ ಪ್ರಾಬ್ಲಮ್ಸ್ಗಳು ನೀವು ಫೇಸ್ ಮಾಡಬೇಕಾಗತ್ತೆ. ಓಕೆ, ಸೊ ಫಿಸಿಕಲ್ ಡೆಲಿವರಿ ತಗೊಳ್ಳೋದು ಬಿಡೋದು ಹೆಂಗಂತ ವಿಡಿಯೋ ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೀನಿ, please do check it. Okay, come to this one. US oil ಅಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಓಕೆ, ಸ್ವಿಚ್ ಮಾಡೋಣ ಇದನ್ನ 1 ಅವರ್ ಅಲ್ಲಿ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಆಗಿ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದೀನಿ. ಓಕೆ, ಅಬ್ಸರ್ವ್ ಮಾಡ್ಕೋಬಹುದು 1 2 3. ಅಂಡ್ ಮಾರ್ಕೆಟ್ ಈಗ ನಿಮಗೊಂದು ಟ್ರಯಾಂಗಲ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿ, that is a descending triangle pattern. Okay, market ಇದನ್ನ ಬ್ರೇಕ್ಔಟ್ ಆದ್ರೆ ಮೇಲೆಗಡೆ, break down that is $68 ಕೆಳಗಡೆ ಆದ್ರೆ ಕೆಳಗಡೆ. ಸೊ ಅನಿಸ್ತಾ ಇದೆ ಮಾರ್ಕೆಟ್ ಯಾವ್ದಾದ್ರು ಒಂದ್ ಸೈಡ್ ಅಲ್ಲಿ ಕೊಡ್ತಾ ಇಲ್ಲ ಅಂದ್ರೆ ಇದು ಝೋನ್ ಒಳಗಡೆ ಇರೋ ಸಾಧ್ಯತೆ ಇದೆ. ಇದನ್ನ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಇಕ್ವೇಟ್ ಮಾಡ್ಕೊಂಡು ಟ್ರೇಡ್ ಮಾಡಿದ್ರೆ ಸಾಧ್ಯ ಈಸಿ ಇದೆ, ರೈಟ್? ಓಕೆ, ಸೊ ಅದು ನಿನ್ನೆ ಇನ್ವೆಂಟರಿ ಡೇಟಾ ಕೂಡ ಬಂದಿತ್ತು, ಅದನ್ನ ನಿಮಗೆ ಆಲ್ರೆಡಿ ನಾನು ಅಪ್ಡೇಟ್ ಕೂಡ ಮಾಡಿದ್ದೀನಿ ಟೆಲಿಗ್ರಾಮ್ ಗ್ರೂಪ್ ಒಳಗಡೆ. So let us go to the gold ನಾವು. So see this one, gold. Gold is somewhat falling edge ಅಲ್ಲಿ ಇದೆ. ಸೊ ನಿನ್ನೆ ನೋಡ್ಕೊಳ್ಳಿದ್ರಿ, ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗಿದೆ, ನೀಟಾಗಿ ಬೀಳ್ತಾ ಇದ್ದಾನೆ. One of the major level support is at $2,605. Okay, dollar ಲೆಕ್ಕದಲ್ಲಿದೆ. In case market ಇಲ್ಲಿವರೆಗೂ ಬರಬಹುದು ಎನ್ನುವ ಹೈಯೆಸ್ಟ್ ಚಾನ್ಸ್ ಇದೆ. ಓಕೆ, then after that ಇದನ್ನ ಹೋಲ್ಡ್ ಮಾಡಲಿಲ್ಲ ಅಂದ್ರೆ again it can go down side. As of now ಈ ಫಾಲ್ ನೋಡ್ತಾ ಇದ್ರೆ in India market we could be opening gap down. Okay, so we could be opening gap down here and observe ಮಾಡ್ಕೋಬಹುದು important level $2,640 on the upper side and 260 up on the other upper side. And ಇದನ್ನ ಈಗ ಸದ್ಯದ ಮಟ್ಟಿಗೆ ಬಿಟ್ಟರೆ ಈ ಎಲ್ಲ ಲೆವೆಲ್ಗಳು ಏನಾಗುತ್ತೆ, ಮಾರ್ಕೆಟ್ ಕ್ರಾಶ್ ಮಾಡ್ತಾ ಮಾಡ್ತಾ 2610 ಹತ್ರ ಹತ್ರ ಬರುವುದು ಅಥವಾ ಹೈಯೆಸ್ಟ್ ಚಾನ್ಸ್ ಆಗಿ ಕಾಣ್ತಾ ಇದೆ ಮಾರ್ಕೆಟ್ನಲ್ಲಿ. ಎನಿವೆ ಮಾರ್ಕೆಟ್ನಲ್ಲಿ ಯಾವಾಗಿದು ಸ್ಟ್ರೇಟ್ ಲೈನ್ ಅಂತೂ ಬೀಳೋದಿಲ್ಲ, ಸೊ ಲೋವರ್ ಹೈ ಆಗ್ತಾನೆ ಬೀಳಬಹುದು. So do observe this one. Okay, done. Okay, pre market ಒಳಗಡೆ ನಿನ್ನೆ ಒಂದು ಕ್ವೆಶನ್ಸ್ ಇದ್ವು, ಲೈಕ್ IRFC ಒಳಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ and IRCTC, Adani Wilmar, PNB, Jio Finance, okay, so lot of things ಆ ರೀತಿ ಇದ್ವು. ಎನಿವೆ ಈಗ ಸಿಂಪಲ್ ಆಗಿ IRFC ನ ಸಿಂಪಲ್ ಆಗಿ ಹೇಳ್ತೀನಿ sir. IRFC is a monopoly stock completely, and one of the point is that technically market ಏನಾಗಿದೆ, ರೀಬೌಂಡ್ ಆಗಲಿಕ್ಕೆ ಪ್ರಯತ್ನ ಶುರು ಆಗಿದೆ. Let's start analysing that IRFC. So ಚಾರ್ಟಿಗೆ ಬರ್ತೀನಿ IRFCನ, so that you can easily understand. So ನಾನು ಇನ್ವೆಸ್ಟೆಡ್ ಒಳಗಡೆ ಅದು ಒಂದು ಕೂಡ ಇತ್ತು, ಬಟ್ ಆಲ್ರೆಡಿ ಎಕ್ಸಿಟ್ ಆಗಿದ್ದೀನಿ. ಈಗ ಮತ್ತೆ ರೀ ಎಂಟ್ರಿ ಮಾಡ್ಲಿಕ್ಕೆ ಶುರು ಮಾಡ್ತಾ ಇದ್ದೀನಿ. ಸೊ IRFC ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ರೀಬೌಂಡ್ ಹೆಂಗಾಗ್ತಾ ಇದೆ, ಡೇ ಆಂಗಲ್ ಚೆಕ್ ಮಾಡ್ಕೊಳ್ರಿ. As a smart money concept ಇಲ್ಲಿ ಆರ್ಡರ್ ಬ್ಲಾಕ್ ಇದೆ ಅರೌಂಡ್ 132 ಹತ್ರ ಹತ್ರ. ಸೊ ಬ್ರೇಕ್ಔಟ್ ಆಯಿತು, ರೀಟೆಸ್ಟ್ ಆಗಿದೆ, ಇನ್ನು ವಾಪಸ್ ರ್ಯಾಲಿ ಶುರು ಆಗ್ತಾ ಇದೆ. ಸೊ ಅರೌಂಡ್ 160 ಒಂದು ಟಾರ್ಗೆಟ್ ಸಿಗೋದಿದೆ. ಅದನ್ನು ದಾಟಿದ್ರೆ market is going to go for around 190 levels ಅನ್ನುವಂಥ ಡೇಟಾ ಕಾಣ್ತಾ ಇದೆ. Because ಇಲ್ಲಿ ನಾವು ಲೈಟ್ ಆಗಿ ನೋಡ್ಕೊಂಡ್ರೆ ವಾಲ್ಯೂಮ್ ಕೂಡ ಪುಷ್ ಅಪ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ as of now. So IRFC okay sir, in case invested ಇದ್ರೆ keep on holding this one. In case 160 ಇದು ದಾಟ್ತಾ ಇದ್ರೆ ಒಂದು ಮಾರ್ಕೆಟ್ ಅಪ್ಸೈಡ್ ಹೋಗ್ಬೋದು. ವೇರಾಸ್ ಸ್ಟಾಪ್ ಲಾಸ್ ಅಂತ ವಿಚಾರ ಮಾಡಿದ್ರೆ ಈ ಸ್ವಿಂಗ್ ಲೈಕ್ 135 ಆಸ್ಪಾಸ್ ಬರುತ್ತಲ್ಲ, ಅದನ್ನ ಬ್ರೇಕ್ ಡೌನ್ ಆದ್ರೆ ನೀವು ಎಕ್ಸಿಟ್ ಮಾಡುವಂತ ಪೊಸಿಷನ್ಸ್ ಕ್ರಿಯೇಟ್ ಮಾಡ್ಬೋದು. IRCTC ನೋಡ್ಕೊಳ್ಳಿ sir, this is once again important ಆಗಿ ಡೇ ಆಂಗಲ್ ಒಳಗಡೆ ಈ ಟ್ರೆಂಡ್ ಲೈನ್ ನ ರೀಕ್ಲೇಮ್ ಮಾಡ್ಕೊಂಡಿದ್ದಾನೆ. ಸೊ ಬಾಟಮ್ ಅಲ್ಲಿ ಇದ್ದು ಓಕೆ, ಅಂಡ್ ವಾಪಸ್ ಮಾರ್ಕೆಟ್ ಈ ಮೇಲ್ಗಡೆ ಇರುವ ಟ್ರೆಂಡ್ ಲೈನ್ ರಿಜೆಕ್ಷನ್ಸ್ ನ ಬ್ರೇಕ್ಔಟ್ ಮಾಡಿದ ನಿಜ ಆಗಿದೆ. That is then only you can see the expectance the market go upside. But market ಈ ರೀತಿ ಬಿದ್ದದ್ರಿಂದ ಸ್ಲೋಲಿ ಹೋಗುವ ಚಾನ್ಸಸ್ ಇದೆ. ಅಂಡ್ ಈಗ ಸದ್ಯ ಮಟ್ಟಿಗೆ ವಾಲ್ಯೂಮ್ ಕೂಡ ಅಷ್ಟೇನು ಪುಷ್ ಸಿಗ್ತಾ ಇಲ್ಲ ಇತ್ತೀಚೆಗೆ. ಇಲ್ಲಿ ಸಿಕ್ಕಿದೆ around 5th November in the beginning of the month, but ಈಗ ಸಿಗ್ತಾ ಇಲ್ಲ. ಈಗ ನಿಜವಾಗ್ಲೂ ಸಿಕ್ಕಿದ್ದಾದ್ರೆ market could be moving very high here. So ಅದರ ಜೊತೆಗೆ ಇನ್ನೊಂದು ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ಜಿಯೋ ಫೈನಾನ್ಸ್. ಓಕೆ, ಜಿಯೋ ಫೈನ್ ಒಳಗಡೆ yes sir, have my personal investment ಚೆನ್ನಾಗಿರೋ ಮಾರ್ಕೆಟ್ ಹೋಗ್ತಾ ಇದೆ. ಅಂಡ್ ಡೇ ಆಂಗಲ್ ಒಳಗಡೆ ಇದು ವೀಕ್ಲಿ ಆಂಗಲ್ ಅಲ್ಲಿ ನೋಡ್ಕೊಂಡ್ರೆ this is a huge consolidation momentum. And ನೋಡ್ಕೊಳ್ಳಿ ಸರ್, ಇದು ನಿಮಗೆ ಡಿಸೆಂಡಿಂಗ್ ಟ್ರಯಾಂಗಲ್ ತರ ಕಾಣುತ್ತೆ. ಎಸ್, ಮಾರ್ಕೆಟ್ ನಲ್ಲಿ ಇದ್ರೊಳಗಡೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ as a fundamentally it's a good stock. ಇನ್ನೂ ಆಪರೇಷನಲ್ಲಿ ಚೆನ್ನಾಗಿ ಇನ್ನೂ ವರ್ಕೌಟ್ ಶುರು ಆಗಿಲ್ಲ ಬಿಸ್ನೆಸ್ ಪರ್ಪಸ್ ನೋಡಿದ್ರೆ, but in the long run it's a good investment and you can go on. Okay, fine. ಈ ರೀತಿ ಕೆಲವೊಂದು ಸ್ಟಾಕ್ಸ್ಗಳನ್ನ ನಾವು ಕೂಡ ಡೀಟೇಲ್ ಆಗಿ ಮಾರ್ನಿಂಗ್ ಸೆಷನ್ ಅಲ್ಲಿ ಡಿಸ್ಕಷನ್ ಮಾಡ್ತಾ ಇರ್ತೀವಿ. ನಿಮಗೆ ಯಾರಿಗಾದ್ರೂ ಇಂಪಾರ್ಟೆಂಟ್ ಸ್ಟಾಕ್ಸ್ ಬಗ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಏನಾದರೂ ತಿಳ್ಕೊಬೇಕಾದ್ರೆ ಜಸ್ಟ್ ನೀವೇನ್ ಮಾಡ್ತೀರಿ, ಕಮೆಂಟ್ ಅಲ್ಲಿ ಹಾಕ್ತೀರಿ. ನಾವು ಅದನ್ನ ಜಾಸ್ತಿ ಜಾಸ್ತಿ ಎಕ್ಸಾಂಪಲ್ ತಗೊಂಡು ಫಂಡಮೆಂಟಲ್ ಟೆಕ್ನಿಕಲ್ ಆನ್ಸರ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಓವರ್ ಆಲ್ ಮಾರ್ಕೆಟ್ ನಮಗೆ ಕಂಡಿದ್ದ ಪ್ರಕಾರ FII activity ನೋಡಿದ್ರೆ totally they are not selling ನಾವು, ನಂಬರ್ ಒನ್. ಅದ್ರ ಜೊತೆಗೆ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು ಫ್ಲಾಟ್ ಓಪನಿಂಗ್, ಗ್ಲೋಬಲ್ ಸೆಂಟಿಮೆಂಟ್ಸ್ ತೋರಿಸ್ತಾ ಇದೆ, US negative and Europe negative, Asian flat and we are flat. So market ಇವತ್ತು ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ಬಿ ಕೇರ್ಫುಲ್ ಆಗಿ ಟ್ರೇಡ್ ಮಾಡ್ತೀರಿ. ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡ್ತಾನೆ ಇರ್ತೀರಿ. Thank you, thank you very much.